ಜೆಡಿಎಸ್ ದೋಸ್ತಿಗಳ ರಹಸ್ಯ ಸಭೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಲಾಗ್ತಾ ಇದೆ. ಆರ್. ಅಶೋಕ್, ಕುಮಾರಸ್ವಾಮಿ, ವಿಜಯೇಂದ್ರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ. ಎನ್ಡಿಎ ಎರಡನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಗೆಲ್ಲಿಸುವ ಬಗ್ಗೆ ಸಭೆಯಲ್ಲಿ ತಂತ್ರಗಾರಿಕೆ. ಕುಪೇಂದ್ರ ರೆಡ್ಡಿ ಗೆಲುವಿಗೆ ಬೇಕಾದಂತಹ ಮತ ಸೆಳೆಯುವ ಬಗ್ಗೆ ಸಭೆಯಲ್ಲಿ ಚರ್ಚೆ. ನೋಡಿ, ಪಕ್ಷೇತರ ಶಾಸಕರನ್ನ ಸೆಳೆಯುವ ಸಂಬಂಧ ಚರ್ಚೆ ಮಾಡಿದ್ದಾರೆ ನಾಯಕರು.
ಅವನೊಬ್ಬ ಇದ್ದ ಫಸ್ಟ್, ಎಲ್ಲರನ್ನ ಕರ್ಕೊಂಡು.
ಕಾಂಗ್ರೆಸ್ ಶಾಸಕರ ಗೈರು ಮಾಡಿಸುವ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಯಾಗಿದೆ. ಪಕ್ಷೇತರ ಶಾಸಕರನ್ನ ಸಂಪರ್ಕಿಸುವ ಬಗ್ಗೆ ಮೈತ್ರಿ ತಂತ್ರಗಾರಿಕೆ. ಸುಮಾರು ಅರ್ಧ ಗಂಟೆ ಸಭೆಯಲ್ಲಿ ಭಾಗಿಯಾಗಿದ್ರು ಬಿವೈ ವಿಜಯೇಂದ್ರ. ಆನಂತರ ಕುಪೇಂದ್ರ ರೆಡ್ಡಿ ಜೊತೆ ಎಚ್ಡಿಕೆ, ಆರ್ ಅಶೋಕ್ ಸಮಾಲೋಚನೆಯನ್ನ ನಡೆಸಿದ್ರು. ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಲಾಗ್ತಾ ಇದೆ. ಒಂದು ಕಡೆ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನೋಡಿ, ಬಿಜೆಪಿ ಜೆಡಿಎಸ್ ದೋಸ್ತಿಗಳ ರಹಸ್ಯ ಸಭೆ ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ ಆಗಿರುವಂತಹ ಸಭೆ. ಸುದೀರ್ಘವಾಗಿ ಮೈತ್ರಿ ನಾಯಕರುಗಳು ಚರ್ಚೆಯನ್ನ ಮಾಡಿದ್ದಾರೆ.
ಅವನೊಬ್ಬ ಇದ್ದ ಫಸ್ಟ್, ಎಲ್ಲರನ್ನ ಕರ್ಕೊಂಡು.
ಆರ್ ಅಶೋಕ್ ಅವರು ಕುಮಾರಸ್ವಾಮಿ, ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಕುಪೇಂದ್ರ ರೆಡ್ಡಿ ಗೆಲ್ಲಿಸುವ ಬಗ್ಗೆ ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು, ಕುಪೇಂದ್ರ ರೆಡ್ಡಿ ಗೆಲುವಿಗೆ ಬೇಕಾದಂತಹ ಮತಗಳನ್ನ ಹೇಗೆ ಸೆಳಿಬೇಕು, ಪಕ್ಷೇತರ ಶಾಸಕರನ್ನ ಸೆಳೆಯುವ ಸಂಬಂಧ ಈಗ ಆಗಿರುವಂತಹ ಚರ್ಚೆ ಇದು. ಕಾಂಗ್ರೆಸ್ ಶಾಸಕರನ್ನ ಯಾವ ರೀತಿ ಗೈರು ಮಾಡಿಸಬೇಕು ಎಲ್ಲದರ ಬಗ್ಗೆ ಈಗ ನಡೆದಿರುವಂತಹ ಸಭೆಯಲ್ಲಿ ಸುದೀರ್ಘವಾಗಿ ಸಮಾಲೋಚನೆಯನ್ನ ಮಾಡಲಾಗಿದೆ. ಸುಮಾರು ಅರ್ಧ ಗಂಟೆಯ ಕಾಲ ಸಭೆಯಲ್ಲಿ ಭಾಗಿಯಾಗಿರ್ತಾರೆ ಬಿವೈ ವಿಜಯೇಂದ್ರ. ಅದಾದ ಮೇಲೆ ಕುಪೇಂದ್ರ ರೆಡ್ಡಿ ಜೊತೆ ಎಚ್ಡಿಕೆ ಅದರ ಹಾಗೆ ಆರ್ ಅಶೋಕ್ ಅವರು ಸಮಾಲೋಚನೆಯನ್ನ ನಡೆಸಿದ್ದಾರೆ.
ಅವನೊಬ್ಬ ಇದ್ದ ಫಸ್ಟ್, ಎಲ್ಲರನ್ನ ಕರ್ಕೊಂಡು.